ಅರಸೀಕೆರೆ ತಾಲೂಕು ಬಾಣಾವರ ನಗರದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷದ ಲೋಕಸಭಾ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ರವರ ಪರವಾಗಿ ರೋಡ್ ಶೋ ಮಾಡುವುದರ ಮೂಲಕ ಪ್ರಚಾರ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಹಾಸನದಲ್ಲಿ ಈ ಬಾರಿ ಶ್ರೇಯಸ್ ಪಟೇಲರವರ ಗೆಲುವು ನಿಶ್ಚಿತವಾಗಿದ್ದು, ಮತದಾರರು ಕಾಂಗ್ರೆಸ್ ಪರವಾಗಿದ್ದಾರೆ ಎಂದು ತಿಳಿಸಿದರು. ಅಲ್ಲದೆ ದೇವೇಗೌಡರು ಈ ಹಿಂದೆ ಬಿಜೆಪಿ ಪಕ್ಷವನ್ನು ದ್ವೇಷಿಸುತ್ತಾ ಕೋಮುವಾದಿ ಪಕ್ಷವೆಂದು ಜರಿಯುತ್ತಾ ಬಂದಿದ್ದು, ಕರ್ನಾಟಕದಲ್ಲಿ ಜೆಡಿಎಸ್ ಪಕ್ಷವು ನಶಿಸಿ ಹೋಗುತ್ತಿದ್ದು, ಪಕ್ಷದ ಅಸ್ತಿತ್ವವನ್ನು ಉಳಿಸಿಕೊಳ್ಳುವ ಸಲುವಾಗಿ ಬಿಜೆಪಿ ಪಕ್ಷವನ್ನು ಸೇರಿಕೊಂಡಿದ್ದಾರೆ. ರಾಜ್ಯದಲ್ಲಿ ಈ ಬಾರಿ ಲೋಕಸಭಾ ಕ್ಷೇತ್ರದಲ್ಲಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲಲಿದೆ ಎಂದು ತಿಳಿಸಿದರು. ಕಡೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕೆಎಸ್ ಆನಂದ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಬಿಸಿ ಶ್ರೀನಿವಾಸ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರುಗಳಾದ ಬಿಳಿ ಚೌಡಯ್ಯ, ಪಟೇಲ್ ಶಿವಪ್ಪ, ಬಾಣಾವರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ವೀಣಾ ಸುರೇಶ್, ಮಾಜಿ ತಾಲೂಕು ಪಂಚಾಯತ್ ಸದಸ್ಯರಾದ ರವಿಶಂಕರ್, ಬಾಣಾವರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರುಗಳಾದ ಬಿಎಂ ಜಯಣ್ಣ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರುಗಳಾದಂತಹ ಲಿಂಗರಾಜು, ಟಿಆರ್ ಕೃಷ್ಣಮೂರ್ತಿ ಹಾಗೂ ಬಾಣಾವರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಅಪಾರ ಪ್ರಮಾಣದ ಅಭಿಮಾನಿಗಳು ನೆರೆದಿದ್ದರು. News bureau Sadiq Banavara, Arsikere.
Kadur ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಆನಂದ್ ಅವರೇ, ನಮ್ಮ ಅಭ್ಯರ್ಥಿ ಅವರ ಮಾತೃಶ್ರೀಯವರಾದಂಥ ಅನುಪಮ ಅವರೇ, 26ನೇ ತಾರೀಕು ಈ ತಿಂಗಳು ಲೋಕಸಭೆಗೆ
ನನ್ನನ್ನ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಕರ್ಕೊಂಡೋಗಿ ಶಂಕುಸ್ಥಾಪನೆ ಮಾಡುವಾಗ ಎತ್ತಿನೊಳೆಯನ್ನು ಸೇರಿಸಿ ಇಡೀ ಅರಸೀಕೆರೆ ತಾಲೂಕಿನ ಕೆರೆಗಳಿಗೆ ನೀರನ್ನು ಮಂಜೂರು ಮಾಡಿಸಿಕೊಟ್ಟರು ಸಿದ್ದರಾಮಯ್ಯನವರು. ಅವರ ಪ್ರೀತಿ ವಿಶ್ವಾಸ ನಿಮ್ಮ ಮೇಲಿರಲಿ. ಅವರ ಅಪಾರವಾದ ಇವತ್ತು ಅವರ ಈ ರಾಜ್ಯದ ಏನು ದಕ್ಷತೆಯಿಂದ ಮುಖ್ಯಮಂತ್ರಿ ಸ್ಥಾನವನ್ನು ಮಾಡ್ತಿದ್ದಾರೆ. ಬಡ ಜನತೆಗೋಸ್ಕರ ತನ್ನ ಸರ್ವಸ್ವವನ್ನು ತ್ಯಾಗ ಮಾಡಿ 60,000 ಕೋಟಿ ಹಣವನ್ನ ಇವತ್ತು ಏನು ಗ್ಯಾರಂಟಿ ಯೋಜನೆಗೋಸ್ಕರ ಕೊಟ್ಟಿರ್ತಕ್ಕಂಥ ಒಬ್ಬ ಧೀಮಂತ ನಾಯಕ. ಇಂಥವರನ್ನ ಮರಿಬೇಡಿ, ಮರೆತರೆ ನಿಜವಾಗ್ಲೂ ಅನ್ನ ಸಿಗೋದಿಲ್ಲ ಅಂತ ನಾಯಕರಿದ್ದಾರೆ. ಆದ್ರಿಂದ ನಾನು ಹೆಚ್ಚಿಗೆ ಮಾತನಾಡಕ್ ಹೋದಲ್ಲಿ ಇನ್ನು ಮಾತನಾಡ್ತಕ್ಕಂಥವು ಬೇರೆ ಇದ್ದಾವೆ. ಆದ್ರಿಂದ ಬಾಣಾವಾರದಲ್ಲಿ, ಬಾಣಾವಾರ ಹೋಬಳಿಯಲ್ಲಿ ಯಾವತ್ತೂ ಅಭಿಮಾನ ಇಟ್ಟಿದ್ದೀರಿ, ಇವತ್ತು ಕೂಡ ಅಭಿಮಾನವನ್ನು ಇಟ್ಟು ಸಿದ್ದರಾಮಣ್ಣವರನ್ನ ಅತ್ಯಧಿಕ ಬಹುಮತದಿಂದ ಗೆಲ್ಲಿಸಿ.
ಬಹಳ ರೋಷದಿಂದ ಈ ಮಾತುಗಳನ್ನು ಹೇಳಿದರು. ಇನ್ನೂ ಒಂದು ಹೆಜ್ಜೆ ಮುಂದೋಗಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಆಡಿದಂಥ ಮಾತುಗಳನ್ನು ನೀವೆಲ್ಲ ಒಮ್ಮೆ ಜ್ಞಾಪಕ ಮಾಡ್ಕೋಬೇಕು. ದೇವೇಗೌಡರು ಹೇಳಿದ್ರು, ಮುಂದಿನ ಜನ್ಮ ಇದ್ರೆ ಆ ಮುಂದಿನ ಜನ್ಮದಲ್ಲಿ ಮುಸ್ಲಿಂ ಆಗಿ ಹುಟ್ಟುತ್ತೀನಿ ಅಂತ ಹೇಳಿದ್ರು. ಯಾಕೆ ಹೇಳಿದ್ರು ಅಂತಂದ್ರೆ, ಬಿಜೆಪಿ ಒಂದು ಕೋಮುವಾದಿ ಪಕ್ಷ, ಅದಕ್ಕೋಸ್ಕರ ಬಿಜೆಪಿಯವರು ಮುಸ್ಲಿಮರನ್ನ ದ್ವೇಷಿಸ್ತಾರೆ. ಹಾಗಾಗಿ ನಾನು ಮುಸ್ಲಿಮರ ರಕ್ಷಣೆ ಮಾಡಲಿಕ್ಕೋಸ್ಕರ ಮುಸ್ಲಿಂ ಆಗಿ ಹುಟ್ಟುತ್ತೀನಿ ಅಂತ ಹೇಳಿದ್ರು. ಅದ್ರ ಜೊತೆಗೆ
ಅದರಲ್ಲೇ ಕುತ್ಕೊಳ್ಳಿ, ಹಿಂದೆ ಬರ್ತೀನಿ ನಾವು. ಹಾಂ, ಅದರಲ್ಲೇ.
ಏನಾದರೂ ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಮಂತ್ರಿ ಆದರೆ ನಾನು ಈ ದೇಶನೇ ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ರು. ಈ ರೀತಿಯಾಗಿ ಸಾರ್ವಜನಿಕವಾಗಿ ಬಿಜೆಪಿಯನ್ನ ವಿರೋಧ ಮಾಡಿದಂಥ ದೇವೇಗೌಡರು ಈಗ ತಮ್ಮ ಸ್ವಾರ್ಥಕ್ಕೋಸ್ಕರ ಬಿಜೆಪಿ ಜೊತೆ ಅಲಯನ್ಸ್ ಮಾಡ್ಕೊಂಡಿದ್ದಾರೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ 25 ಜನರನ್ನ ನೀವೆಲ್ಲ ಕೊಟ್ಟಿದ್ರಿ. 25 ಜನ. ಸುಮಲತಾ ಮಂಡ್ಯದಿಂದ ಇಂಡಿಪೆಂಡೆಂಟ್ ಆಗಿ ಗೆದ್ದಿದ್ರು. ಆಮೇಲೆ ಇಲ್ಲಿ ಪ್ರಜ್ವಲ್ ರೇವಣ್ಣ ಗೆದ್ದಿದ್ರು. ಈಗ ಅವರಿಬ್ರು ಬಿಜೆಪಿಗೆ ಜೊತೆನೇ ಸೇರ್ಕೊಂಡಿದ್ದಾರೆ. ಒಟ್ಟು 27 ಜನ ಲೋಕಸಭಾ ಸದಸ್ಯರಾದರು. ಯಾವತ್ತಾದರೂ ನಮ್ಮ ಲೋಕಸಭಾ ಸದಸ್ಯ ಒಬ್ಬರು ಗೆದ್ದಿದ್ರು ನಮ್ಮ ಪಾರ್ಟಿಯಿಂದ.
DK Suresh ಅವರೊಬ್ಬರನ್ನ ಬಿಟ್ಟರೆ, ಕರ್ನಾಟಕದ ಬಗ್ಗೆ ಕನ್ನಡಿಗರ ಬಗ್ಗೆ ಮಾತಾಡೋದು ಬಿಟ್ಟರೆ, ಇವರು 27 ಜನ ಯಾವತ್ತೂ ಕೂಡ ಬಾಯಿ ಬಿಡಲಿಲ್ಲ. 20 ಜನ ಬಾಯಿ ಬಿಡಲಿಲ್ಲ. ಕರ್ನಾಟಕಕ್ಕೆ ಘೋರ ಅನ್ಯಾಯ ಆಗಿದೆ. ತೆರಿಗೆ ಹಂಚಿಕೆನಲ್ಲಿ ಅನ್ಯಾಯ, 15ನೇ ಹಣಕಾಸಿನಲ್ಲಿ ಹಣಕಾಸು ಆಯೋಗ ಶಿಫಾರಸು ಮಾಡಿದಂಥ ಶಿಫಾರಸುಗಳನ್ನು ಜಾರಿ ಮಾಡದೇ ಇರತಕ್ಕಂಥದ್ದು, ಅಪ್ಪರ್ ಭದ್ರಾ ಯೋಜನೆಗೆ 5,300 ಕೋಟಿ ಕೊಡ್ತೀವಿ ಅಂತ ಕೊಡದೆ ಹೋದದ್ದು, ಬರಗಾಲಕ್ಕೆ NDRFನಿಂದ ಪರಿಹಾರ ಬಿಡುಗಡೆ ಮಾಡದೆ ಹೋದದ್ದು, ಇಷ್ಟೆಲ್ಲ ಅನ್ಯಾಯಗಳಾದರೂ ಕೂಡ ಪ್ರಜ್ವಲ್ ರೇವಣ್ಣ ಒಂದು ದಿನ ಬಾಯಿ ಬಿಡಲಿಲ್ಲ. ಇಂಥ ಬಾಯಿ ಬಿಡದೇ ಇರೋರನ್ನ ನಿಮ್ಮ ಪ್ರತಿನಿಧಿಯಾಗಿ ಕಳಿಸ್ಕೊಡ್ತೀರಾ? ಕಳಿಸ್ಕೊಡ್ಬಾರ್ದು. ಯಾಕಂದ್ರೆ ಕರ್ನಾಟಕದ ಹಿತ, ಕರ್ನಾಟಕದ ರೈತರ ಹಿತ, ಕರ್ನಾಟಕದ ಕನ್ನಡಿಗರ ಹಿತ, ಇದನ್ನ ಕಾಪಾಡ್ತಕ್ಕಂಥವ್ರು ಪಾರ್ಲಿಮೆಂಟ್ಗೆ ಹೋಗ್ಬೇಕಾಗುತ್ತೆ. ದೇವೇಗೌಡರು ಮಾತಾಡಲಿಲ್ಲ, ಅವ್ರ ಮೊಮ್ಮಗ ಪ್ರಜ್ವಲ್ ರೇವಣ್ಣನ್ ಕೂಡ ಮಾತಾಡಲಿ. ರೈತರ ಸಾಲ ಪೂರ ಮನ್ನಾ ಮಾಡ್ಬಿಡ್ತೀವಿ ಅಂತ ಹೇಳಿದ್ದಾರೆ. ರೈತರ ಸಾಲ, ಎಲ್ಲ ಸಾಲನೂ ಕೂಡ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಜೊತೆಗೆ ರೈತರು ಬೆಳೆದಂತ ಬೆಳೆಗಳಿಗೆ ನ್ಯಾಯಯುತವಾದಂಥ ಬೆಲೆಯನ್ನು ಕೊಡಬೇಕು ಅಂತೇಳಿ ಸ್ವಾಮಿನಾಥನ್ ವರದಿಯನ್ನು ಜಾರಿ ಕೊಡ್ತೀವಿ, ಅದಕ್ಕೆ MSPಗೆ ಕಾನೂನನ್ನು ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಕಾನೂನನ್ನು ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ನಿರುದ್ಯೋಗಿ, ಅದಕ್ಕೋಸ್ಕರ ನಾನು ನಿಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ದಯಮಾಡಿ ದಯಮಾಡಿ ಈ ಸಾರಿ ಶ್ರೇಯಸ್ ಪಟೇಲ್ಗೆ ಒಂದು ಅವಕಾಶವನ್ನ ಕಲ್ಪಿಸ್ಕೊಡ್ಬೇಕು. ಮಾಡ್ತೀರಿ ಅಲ್ವಾ? ನಿಮ್ಮ ಧ್ವನಿಯಾಗಿ ಕರ್ನಾಟಕದ ಪರವಾಗಿ ಆ ಪಾರ್ಲಿಮೆಂಟ್ನಲ್ಲಿ ಮಾತಾಡ್ತಕ್ಕಂಥವ್ರು ಬೇಕಾಗ್ತದೆ. ಅದಕ್ಕೋಸ್ಕರ ಈ ಸಾರಿ ಹೆಚ್ಚು ಜನರನ್ನ ಕಾಂಗ್ರೆಸ್ನಿಂದ ಗೆಲ್ಲಿಸ್ಕೊಡ್ಬೇಕು. ಗೆಲ್ಲಿಸ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ.